ಸರಿಯಾದ ಪದ ಗುರುತಿಸಿ. ಪ್ರತಿಷ್ಠಾನ, ಪ್ರ ಪ್ರತಿಷ್ಠಾನ, ಪ್ರತಿಷ್ಠಾನ, ಪ್ರತಿಷ್ಠಾನ. ರೈಟ್ ಆನ್ಸರ್ ಆಪ್ಷನ್ ಒನ್ ಪ್ರತಿಷ್ಠಾನ. ಹೋಗಾಚೆ ಈ ಪದದಲ್ಲಿರುವ ಸಂಧಿ ಯಾವುದು? ಒಂದು ವೃದ್ಧಿ ಸಂಧಿ, ಎರಡು ಆದೇಶ ಸಂಧಿ, ಮೂರು ಲೋಪ ಸಂಧಿ, ನಾಲ್ಕು ಸವರ್ಣ ದೀರ್ಘ ಸಂಧಿ. ಸರಿಯಾದ ಉತ್ತರ ಮೂರು ಲೋಪ ಸಂಧಿ. ಗುಂಪಿಗೆ ಸೇರದ ಪದ ಯಾವುದು? ಒಂದು ಗಡಗಡನೆ, ಎರಡು ಊರೂರು, ಮೂರು ಸರಸರನೆ, ನಾಲ್ಕು ಗರಗರ. ಸರಿಯಾದ ಉತ್ತರ ಸೆಕೆಂಡ್ ಒನ್ ಊರೂರು. ಥಳಥಳಿಸುತ್ತದೆ ಎಂಬುದು ಯಾವ ಧಾತು? ಒಂದು ಸಾಧಿತ ಧಾತು, ಎರಡು ಅಕರ್ಮಕ ಧಾತು, ಮೂರು ಸಕರ್ಮಕ ಧಾತು, ನಾಲ್ಕು ಪ್ರತ್ಯಯಾಂತ ಧಾತು. ಸರಿಯಾದ ಉತ್ತರ ಒಂದು ಸಾಧಿತ ಧಾತು. ಕಲ್ಲು ಹಾಸಿಗೆ ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಒಂದು ತತ್ಪುರುಷ ಸಮಾಸ, ಎರಡು ದ್ವಿಗು ಸಮಾಸ, ಮೂರು ಕರ್ಮಧಾರಯ ಸಮಾಸ, ನಾಲ್ಕು ದ್ವಂದ್ವ ಸಮಾಸ. ಸರಿಯಾದ ಉತ್ತರ ಒಂದು ತತ್ಪುರುಷ ಸಮಾಸ.